Hi friends, good morning. Manasugala Madura YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಲಾಗು ಏನಂತ ನೋಡ್ಕೊಂಬರೋಣ. ಜೋಳದ ಹಿಟ್ಟು ಬಳಸ್ಕೊಂಡು ಒಂದು ಆರೋಗ್ಯಕರವಾದಂಥ ಒಂದು ಉಪ್ಪಿಟ್ಟು ಮಾಡ್ಕೊಳ್ಳೋಣ. ಬೇಕಾಗುವ ಸಾಮಗ್ರಿಗಳು, ಅದಕ್ಕೆ ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡ್ಕೊಂಡು,
ಒಂದು ಮೀಡಿಯಮ್ ಸೈಜ್ ಒಂದು ಟೊಮೊಟೊ, ಒಂದು ನಾಲ್ಕು ಮೆಣಸಿನ್ಕಾಯಿ,
ಒಂದು ಕಪ್ಕಿನ ಸ್ವಲ್ಪ ರವೆ ತೊಗೊಂಡಿನಿ. ಆಮೇಲೆ ಒಂದು ಕಪ್ಪು ಜೋಳದ ಹಿಟ್ಟು, ಒಗ್ಗರಣೆಗೆ ಒಂದೆರಡು ಟೀ ಸ್ಪೂನಷ್ಟು ಕಡಲೆಬೇಳೆ, ಒಂದೆರಡು ಟೀ ಸ್ಪೂನಷ್ಟು ಉದ್ದಿನಬೇಳೆ. ಬನ್ನಿ, ಇದನ್ನು ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಹಾಕ್ಕೊಂಡು ರವೆ ತೊಗೊಂಡಿರ್ತೀವಲ್ರಿ, ಆ ರವೆನ ಈ ಆಯಿಲ್ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ರವೆ ಎಲ್ಲಿವರೆಗೂ ಫ್ರೈ ಆಗ್ಬೇಕಂದ್ರೆ ರವೆ ಎಲ್ಲ ಫ್ರೈ ಆಗಿ ರವದ್ದು ಪರಿಮಳ ಬಿಡೋವರೆಗೂ ರವೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ರವೆ ಕೂಡ ಚೆನ್ನಾಗಿ ಫ್ರೈ ಆಗೈತಿ. ಬನ್ನಿ, ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ. ರವೆ ಹುರಿಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಹುರಿರಿ, ಯಾಕಂದರೆ ರವೆ ಸ್ವಲ್ಪ ತಗೊಂಡಿರ್ತೀವಲ್ಲ, ಹಂಗಾಗಿ ರವೆನ ನೋಡ್ಕೊಂಡು ಹುರ್ಕೊಳ್ಳಿ. ಬನ್ನಿ, ಇವಾಗ ಅದೇ ಬಾಣಲಿಗೆ ಇನ್ನೊಂದು ಸ್ಪೂನು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಆವಾಗಲೇ ಒಂದು ಕಪ್ಪು ಜೋಳದ ಹಿಟ್ಟು ತಗೊಂಡು ಇವಾಗ ಹಿಟ್ಟು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಿಟ್ಟು ಜಲ್ದಿನ ಹೊತ್ತೋ ಚಾನ್ಸಸ್ ಇರ್ತದೆ, ಹಂಗಾಗಿ ಗ್ಯಾಸ್ನ ಸ್ಲೋ ಮಾಡ್ಕೊಂಡು ಹಿಟ್ಟನ್ನ ಫ್ರೈ ಮಾಡಬೇಕು. ಆಮೇಲೆ ಹಿಟ್ಟು ಫ್ರೈ ಮಾಡಬೇಕಾದ್ರೆ ಗಂಟು ಗಂಟಾಗುತ್ತೆ, ಹಂಗಾಗಿ ಗಂಟುಗಳನ್ನು ಹೊಡ್ಕೊತನ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಯಾವ ರೀತಿ ಅಂದ್ರೆ ಹಿಟ್ಟೆಲ್ಲ ಫ್ರೈ ಆಗಿ ಇದ್ರದ್ದು ಪರಿಮಳ ಬರೋವರೆಗೂ ಫ್ರೈ ಮಾಡ್ಬೇಕ್ರಿ. ಹಿಟ್ಟು ಫ್ರೈ ಆಗಿಂದ ಗಮ್ ಅಂತಂದು ಪರಿಮಳ ಬರ್ತೈತಿ, ಅಲ್ಲಿವರೆಗೂ ಹಿಟ್ಟನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬನ್ನಿ, ಇವಾಗ ಹಿಟ್ಟು ಸಹ ಚೆನ್ನಾಗಿ ಫ್ರೈ ಆಗೈತಿ. ಈಗ ನಾನು ಅದೇ ಬಾಣಲಿಗೆ ಒಂದು ಸ್ಪೂನು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಜೀರಿಗೆ, ಸಾರಿ ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಕರಿಬೇವು ಸಹ ಹಾಕ್ಕೊಂಡಿನಿ.
ಆವಾಗಲೇ ನಾವು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ತಗೊಂಡಿದ್ವಲ್ರಿ, ಆ ಕಡಲೆಬೇಳೆನ ಮತ್ತು ಉದ್ದಿನಬೇಳೆನ ಎರಡೂ ಎಣ್ಣೆ ಒಳಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾವ ರೀತಿ ಅಂದ್ರೆ ಇವು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎರಡೂ ಸಹ ಕೆಂಪಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಚೆನ್ನಾಗಿ ಫ್ರೈ ಆಗ್ಯಾವ. ಈಗ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ, ಇದಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿನ ತಗೋಬೇಕು. ಯಾಕಂದರೆ ಈರುಳ್ಳಿ ತಿನ್ನುವಾಗ ಬಾಯಲ್ಲಿ ಸಿಕ್ಕರೆ ಸ್ವಲ್ಪ ಚೆನ್ನಾಗಾಗುತ್ತೆ. ಬನ್ನಿ ಇವಾಗ ಈರುಳ್ಳಿ ಕೂಡ ಹಾಕ್ಕೊಂಡು ಈರುಳ್ಳಿನ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು.
ನೋಡಿ, ಈರುಳ್ಳಿ ಕೂಡ ಚೆನ್ನಾಗಿ ಸಾಫ್ಟ್ ಆಗ್ಯಾವ. ಈಗ ಬನ್ನಿ ಅದಕ್ಕೆ ಟೊಮೊಟೊ ಮತ್ತು ಮೆಣಸಿನ್ಕಾಯನ್ನು ಎರಡೂ ಹಾಕ್ಕೊಳ್ಳೋಣ.
ಈರುಳ್ಳಿ, ಟೊಮೊಟೊ ಮತ್ತು ಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಬನ್ನಿ ಇವಾಗ ನೀರು ಹಾಕ್ಕೊಳ್ಳೋಣ. ನಾವು ಆವಾಗಲೇ ಒಂದು ಕಪ್ಕಿನ್ನ ಕಡಿಮೆ ರವೆ ತೊಗೊಂಡಿದ್ವಿ, 1 ಕಪ್ಪು ಜೋಳದ ಹಿಟ್ಟು ತೊಗೊಂಡಿದ್ವಿ. ಆ ಜೋಳದ ಹಿಟ್ಟಿಗೆ 2 ಕಪ್ ಇದಕ್ಕೆ 4 ಕಪ್ನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ನಾನಿವಾಗ. ನೋಡಿ, 4 ಕಪ್ಪು ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡು ಆವಾಗಲೇ ನಾವು ಹಿಟ್ಟು ಮತ್ತು ರವಾನ ಫ್ರೈ ಮಾಡಿದ್ವಲ್ರಿ, ಈಗ ಅವೆರಡೂ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕೆ ಮಿಕ್ಸ್ ಮಾಡ್ಕೋಬೇಕಂದ್ರೆ ನಾವು ಈ ನೀರೊಳಗೆ ಹಾಕಿದ್ರೆ ರವೆ ಮತ್ತು ಹಿಟ್ಟನ್ನ ಬೇರೆ ಬೇರೆ ಹಾಕಿದ್ರೆ ಹಿಟ್ಟು ಹಾಕುವಾಗ ಗಂಟಾಗೋ ಚಾನ್ಸಸ್ ಇರ್ತರಿ. ಹಂಗಾಗಿ ರವೆ ಮತ್ತು ಹಿಟ್ಟನ್ನ ಎರಡೂ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾನು ಹಿಟ್ಟು ಮತ್ತು ರವಾನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಎಲ್ಲಿ ಸಹ ಒಂದು ಗಂಟು ಸಹ ಆಗೋದಿಲ್ಲರಿ. ಹಂಗಾಗಿ ಹಿಟ್ಟು ಮತ್ತು ರವಾನ ಮಿಕ್ಸ್ ಮಾಡ್ಕೊಂಡು ಹಾಕೋಬೇಕು. ಬನ್ನಿ ಇವಾಗ ನೀರು ಸಹ ಕುದ್ದವ. ಇದಕ್ಕೆ ನಾವು ಇದನ್ನು ಹಾಕಬೇಕಾದ್ರೆ ಗ್ಯಾಸ್ನ ಸ್ಲೋ ಮಾಡ್ಕೊಂಡು ರವಾನ ಹಾಕೋಬೇಕು. ಯಾಕಂದರೆ ಹಿಟ್ಟಿನಿಂದ ಮಾಡಕತ್ತೀವಲ್ರಿ, ಹಂಗಾಗಿ ಸ್ವಲ್ಪ ಗಂಟಾಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾವು ಗ್ಯಾಸ್ನ ಸ್ಲೋ ಮಾಡ್ಕೊಂಡು ಹಾಕ್ಯಬೇಕು. ನಾವು ಹಿಟ್ಟನ್ನ ಚೆನ್ನಾಗಿ ಫ್ರೈ ಮಾಡಿದರೆ ಗಂಟೇನಾಗೋದಿಲ್ಲ ರೀ. ನಾವು ಹಿಟ್ಟು ಚೆನ್ನಾಗಿ ಫ್ರೈ ಮಾಡ್ಲಿಕ್ಕಂದ್ರೆ ಗಂಟಾಗುತ್ತೆ. ನೋಡಿ, ಇವಾಗ ಎಲ್ಲಿ ಸಹ ಒಂದು ಗಂಟು ಸಹ ಆಗಿಲ್ಲ, ಆ ಥರ ಚೆನ್ನಾಗಿ ಉಪ್ಪಿಟ್ಟು ಬಂದೈತಿ. ಈಗ ಇದನ್ನೊಂದು 5 ನಿಮಿಷ ಮುಚ್ಚಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು.
ಬನ್ನಿ, ಇವಾಗ 5 ನಿಮಿಷ ಆಗೈತಿ ನೋಡಿ. ಮೇಲ್ಗಡೆ ಯಾವ ಥರ ಎಣ್ಣೆ ಬಿಡಕತ್ತೈತಲ್ಲ, ಆ ಥರ ಉಪ್ಪಿಟ್ಟು ಫ್ರೈ ಆದಮೇಲೆ ಚೆನ್ನಾಗಿ ಎಣ್ಣೆ ಬಿಡ್ತೈತಿ. ಇನ್ನೂ ಸಹ ಸ್ವಲ್ಪ ತಿಳುವೈತಿ. ನಾನು ಇನ್ನೊಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊತೀನಿ ನೋಡಿ. 5 ನಿಮಿಷ ಕುದಿಸ್ಕೊಳ್ಳೋದಾಗೈತಿ ನೋಡಿ. ಯಾವ ರೀತಿ ಚೆನ್ನಾಗಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ತೈತಲ್ರಿ, ಆ ಥರ ಸೈಡಲ್ಲೆಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು. ಅಲ್ಲಿವರೆಗೂ ಉಪ್ಪಿಟ್ಟು ಕಲಿಸ್ಕೋಬೇಕು. ಕಾಣಿಸ್ತೈತೆ ಅನ್ಕೊತೀನಿ ನಿಮಗೆ. ಬನ್ನಿ, ಇವಾಗ ನಾಷ್ಟ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದೈತಲ್ಲ. ನಿಮ್ಗೆ ಇನ್ನೂ ಸ್ವಲ್ಪ ಗಟ್ಟಿ ಬೇಕಾದ್ರೆ ಗಟ್ಟಿ ಮಾಡ್ಕೊರಿ. ನಮಗೆ ಇಷ್ಟು ತಿನ್ನೋಕ್ಕೆ ಇದೇ ಥರ ಸ್ವಲ್ಪ ತಿಳು ಇದ್ರೆ ತಿನ್ನೋಕೆ ಟೇಸ್ಟ್ ಅನ್ನಿಸ್ತೈತಿ. ಹಂಗಾಗಿ ನಾನು ಸ್ವಲ್ಪ ತಿಳು ಮಾಡ್ಕೊಂಡೀನಿ. ಉಪ್ಪಿಟ್ಟು ಮಾತ್ರ ಸೂಪರ್ ಬಂದಿತ್ತು ರೀ. ಆಮೇಲೆ ತಿನ್ನಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಕಡ್ಲೆ ಬೀಜ.